ಇಳಕಲ್ ನಗರಸಭೆ ಹಾಗೂ ಉಲ್ಲಾಸ್ ಫ್ರೆಂಡ್ಸ್ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಸಮೃದ್ಧಿ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರೀ ಹಡಪದಪ್ಪಣ್ಣ ಸಮುದಾಯ ಭವನದಲ್ಲಿ ಬುಧವಾರದಂದು ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ಪವಾಡಪ್ಪ ಚಲವಾದಿ ವಹಿಸಿದ್ದರು. ಕಾರ್ಯಕ್ರಮವು ಸಸಿಗೆ ನೀರನ್ನ ಎರೆಯುವ ಮೂಲಕ ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಮನೋಹರ್ ಕಲಾಲ್ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು, ಮಂಜುನಾಥ ವಾಲ್ಮೀಕಿ, ದಾವಲ್ ಸಾಬ್ ಬಾಗೇವಾಡಿ, ಆಂಜನೇಯ ಕಾಗಿ, ಲಾಲ್ ಸಾಬ್ ಗುಡೂರ್, ನಬಿಸಾಬ್ ಮುಲ್ಲಾ, ಮುತ್ತಣ್ಣ ಭಜಂತ್ರಿ, ಅಲ್ಲಿಸಾಬ್ ಬಾಗವಾನ್, ಮೆಹಬೂಬ್ ಸಾಬ್ ಜಮಖಂಡಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ದೊಡ್ಡಪ್ಪ ಹಡಪದ್, ಮಲ್ಲಮ್ಮ ಹುನಗುಂದ, ಪರಶುರಾಮ್ ಮಾದಗುಂಡಿ, ಸಲೀಂ ಮಕಾಂದಾರ್, ಶಾನು ಗದ್ವಾಲ್ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಭಾಗವಹಿಸಿದ್ದರು.
ಒಳ್ಳೆ ಸುದ್ದ ಜಾಗ ಅದು. ಯಾಕಂದ್ರೆ ಅಂದ್ರೆ ನಾವ್ ಎಲ್ಲಿ ಕೂತಿರ್ತೇವೆ, ಭಾಳ ಮುಂಗೋತ ಸುಮ್ಮನೆ ಕೂತಾರ, ಅಲ್ಲೇ ಕೂತ್ರೆ ಅಂದ್ರೆ ಒಳ್ಳೇದ ಅದು. ಈಗ ಇಲ್ಲಿ ಕೊಡಂದೇವ್ರು ನಮ್ಮ ನಗರಸಭೆ ನಮ್ಮ ಕಾಶಪ್ಪನವ್ರ ಸಾಹೇಬ್ರು ಹೇಳಿದ್ರು, ಎಮ್ ಎಲ್ ಎ, ನೀವೇನಾರು ಜಾಗ ತೋರ್ಸಪ್ಪ ಅಂತ ಕರೆದ್ರು. ನಮ್ಗೆ ಒಂದ್ ಎರಡು ಕಡೆ ಜಾಗ ತೋರಿಸಿದ್ರು. ಏನ್ ಇಲ್ಲಿ ಪೊಲಿಟಿಷಿಯನ್ ತೋರಿಸಿದ್ರು, ಒಳ್ಳೆ ಜಾಗ ಐತಿ, ಮೂರು ಎಕರೆ ಜಾಗ ಐತಿ. ಮುಂದೆ ಏನೈತಿ ಪೊಲಿಟಿಷಿಯನ್ ಅದಾಗಲಿ, ಪೊಲಿಟಿಷಿಯನ್ ಮುಂದೆ ದಾರಿ ಐತಿ, ಐತೆ ತಗೊಂಡಿಗೆ ನೌಕರಿ ಮೇಲೆ ದಾರಿ ಐತಿ, ಅದನ್ನ ಸುದ್ದ ಜಾಗ ತೋರಿಸಿದ್ದು ಓಕೆ ಅಂದ್ರೆ ಅದು ಹಿಂದಗಡೆ ಏನಾಯ್ತು ಯಾರಿಗೂ ಗೊತ್ತು, ಒಳಗಿನ ಒಳಗೆ ಏನ್ ಮಾಡ್ರು ಅದನ್ನ ಸ್ವಿಮ್ಮಿಂಗ್ ಪೂಲ್ ಮಾಡ್ರು. ಈಗ ಹೊಕ್ಕಿರಲ್ಲಿ ನಮ್ಮ ಇಳಕಲ್ಲಾಗ ಎಲ್ಲಿ ಜಾಗ ಇಲ್ಲ, ಆಲ್ರೆಡಿ ಜಾಗ ಐತಿ. ಹೆಂಗ ಜಾಗ ಐತಿ ಅಂದ್ರೆ ನೀವು ಎಲ್ಲರೂ ಒಕ್ಕೊಟ್ಟಂದ್ರೆ ಎಲ್ಲ ಸಿಗುತ್ತಾ. ಈಗ ಹೋಗಿ ಒಂದ್ ನಾಲ್ಕೈದು ಮಂದಿ ಹೋರಾಟ ಮಾಡಿದ್ರೆ ಅಂದ್ರೆ ಏನು ಸಿಗಲ್ಲ. I B ಮುಂದೆ ದೊಡ್ಡ ಜಾಗ ಐತಿ, ಡಿ ಸಿ ಸಾಹೇಬ್ರ ಹೆಸರು ಮ್ಯಾಗ ಐತಿ ಅದು. ಅದನ್ನ ಹೋಗಿ ಎಲ್ಲರೂ ಒಕ್ಕಟ್ಟಲ್ಲ ಕೂಡಿ ಕಿಸಿಂದ ಸಾಹೇಬ್ರಿಗೆ ಹೋಗಿ ಕಿಸಿಂದ ಎಮ್ ಎಲ್ ಎ ನಾವೆಲ್ಲರೂ ಎನ್ಕೊಂಡೇವು ಅಂದ್ರೆ ಆ ಜಾಗ ಮಾಡಿಕೊಡ್ಬೋದು. ಕಾರ್ ಪಾರ್ಕಿಂಗ್ ಮಾಡ್ಯಾರ ಈಗ ಅವ್ರು. ಯಾಕಂದ್ರೆ ಅಂದ್ರೆ ಅದು ಏನಂದ್ರೆ ಅಂದ್ರೆ ಮುಂದಿನ ಭವಿಷ್ಯ ಊಟ ಮಾಡೋ ಭವಿಷ್ಯ ಹೇಳಕತ್ತೀನಿ ನಾನು ನಿಮಗೆ. ಯಾಕಂದ್ರೆ ನಾವು ಇರೋದ ನಮ್ಮ ಫುಟ್ಪಾತ್ ವ್ಯಾಪಾರ, ಕಾಂಪ್ಲೆಕ್ಸ್ ಹಿಡಿಯಕಂದ್ರೆ ಆಗಲ್ಲ. ಕಾಂಪ್ಲೆಕ್ಸ್ ಹಿಡಿಯಕ್ಕೆ ಯಾರು ಆಗತ್ತಿಲ್ಲ ಕೊಡ್ರಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಆಕೈತಿ, ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ನಾವು ತಿಂಗಳಿಗೆ ದುಡಿಯಲ್ಲ. ಅಂದ್ರೆ ಅದನ್ನ ವಿಚಾರ ಮಾಡ್ಬಾರ್ರಿ. ಅದನ್ನ ವಿಚಾರ ಮಾಡಿ ಒಬ್ರಿಗೊಬ್ರು ಏನ್ ಬಂದಿರಲ್ಲ, ಒಬ್ರಿಗೊಬ್ರು ಹೇಳಿ ಕೇಸಿಂದ ಎಲ್ಲರನ್ನೂ ಕರ್ಕೊಂಡ್ ಬರೋ ವ್ಯವಸ್ಥೆ ಮಾಡಿ. ಈಗ ಏನ್ ಸುಳ್ಳು ಹೇಳ್ಬೋದಲ್ಲ, ಸುಳ್ಳು ಹೇಳಕ್ಕೆ ಐದೈದು ರೂಪಾಯಿ ಕೊಟ್ಟರು ಬರ್ತಾರೆ, ಐನೂರು ರೂಪಾಯಿ ಒಂದ್ ದಿವ್ಸ ಕೊಡ್ಬೋದು, ಒಂದ್ ದಿವ್ಸದ ಮಾತು ಅದು. ಒಂದ್ ದಿವ್ಸ ಅಂಗಡಿ ಬಂದ್ ಮಾಡಿದ್ರೆ ಐನೂರು ರೂಪಾಯಿ ಕೊಡ್ಬೋದು, ಮತ್ತೆ ತಿರ್ಗಾ ಮತ್ತೆ ನಾಳೆ ಬಾ ಅಂದ್ರೆ ಯಾರು ಬರ್ತಾರೆ ಬರಲ್ಲ. ದಯವಿಟ್ಟು ಹಂಗೆ ಯಾರು ಮಾಡಕ್ ಹೋಗ್ಬೇಡ್ರಿ, ಕೈ ಮುಗಿದು ಹೇಳ್ತೀನಿ. ಏನು ಫಂಕ್ಷನ್ ಇದ್ರ ಅಂತಂದ್ರೆ ನಿಮ್ಮ ಮನೆಯವರು ಮಕ್ಕಳು ಸುಖ ಎಲ್ಲರೂ ಕರ್ಕೊಂಬರ್ರಿ. ಜನ ಹೆಚ್ಚು ಕಂಡ್ರೆ ಅಂದ್ರೆ ಎಲ್ಲರೂ ಭಯ ಬಿಡ್ತಾರೆ. ಎಮ್ ಎಲ್ ಎನು ಭಯ ಬಿಡಿತಾನ, ಮಿನಿಸ್ಟರ್ ಭಯ ಬಿಡಿತಾರ, ನಗರಸಭೆದವ್ರು ಭಯ ಬಿಡ್ತಾರೆ, ಪೊಲೀಸರು ಭಯ ಬಿಡ್ತಾರೆ. ಯಾರಪ್ಪ ಇವ್ರು ಒಕ್ಕಟ್ಟು ಐತೆ ಅಂದ್ರೆ ಯಾರು ಬರಲ್ಲ, ಯಾರೇ ಇರಲಿ ಅವರು. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಇನ್ನಿಮ್ ಕಾರ್ಯಕ್ರಮ ಇದ್ದಾಗ ನಡ್ಸ್ಕೋಬೇಡ್ರಿ. ಈಗ ನೀವು ಬರಂಗಿಲ್ಲ ಅಂತ ಬಾಯಿ ಮಾತು ಹೇಳಿದ್ರೆ ಬರಂಗಿಲ್ಲ ಅಂತ ಮೈಕ್ ಹಚ್ಚಿದ ಕೈ ಬಿಟ್ಟು ಆ ಮೈಕ್ ಹಚ್ಚಿದ್ರು ಬಂದಿಲ್ಲ ಮಂದಿ. ಗುರುತು ಮಾಡಿ ಹೇಳಿಸ್ತೀವಿ, ಗುರುತು ಮಾಡಿ ಹೇಳಿಸ್ತೀವಿ, ಜನ ಕೂಡ್ತಾರ. ಬಟ್ ದೊಡ್ಡಬರ್ಗೆ ಜನ ತಲೆ ಕೆಡ್ಸ್ಕೊಬೇಡ್ರಿ, ಮೈಕ್ ಹಚ್ಚಿ ಜನ ಬರ್ತಾರ. ಜನನೇ ಇಲ್ಲ. ಇಲ್ಕಂತ ಕಾರ್ಯಾಗ ಈಗ ಹೇಳಿದ್ರು ಮತ್ತೆ ದೊಡ್ಡಪ್ಪನ ಒಂದು ರೌಂಡ್ ಕಳಿಸಿನಿ ಬಜಾರ್ನಾಗ ಯಾವ ಬಂದಾಗ ಈಗ ಬಂದ್ ಬಂದಾರ, ಇನ್ನು ದಿನ ಬಂದಿದ್ದಿಲ್ಲ. ಹೊಳ್ಳಿ ಹೋಗಿ ಅಂತ ಹೇಳಿ ಬಂದಾರ. ನಮ್ಮ ಮಲ್ಲ ಒಂದು ಹೋಗಿ ಬಂದಿದ್ರೆ ಈಗ ಯಾಕೆ ದಪ್ಪ ಆಗ್ಬಿಟ್ಟ, ಆಲ್ಮೋಸ್ಟ್ ಲೀಡರ್ಶಿಪ್ ಅದ.
ಇಲ್ಲ ನಮ್ಮ ರವಿ ಇವ್ರು ಇವ ಬರೀ ತನ್ನ ಏರಿಯಾದಾಗ ಎಬ್ಸಿದ್ರೆ ನೂರ್ ದೇಡ್ನೂರು ಮಂದಿ ಎಬ್ಬಿಸ್ತಾನೆ. ಯಾರು ಎಬ್ಬಿಸ್ತೊಂದಲ್ಲಿ ಇವರು ಯಾರೋ ಏಳೆಂಟು ಮಂದಿ ಅಣ್ಣ ತಮ್ಮರು ಅದಾರ, ಅವ್ರದ ಒಂದು ವ್ಯಾಪಾರ ಐತಿ, ಅವ್ರು ಬಂದ್ರೆ ಅಂದ್ರೆ ಇದು ಭವನ್ ತುಂಬತೈತಿ. ಇದೆಲ್ಲ ಹೇಳ್ಕೊಳೋದಲ್ಲ, ಅದು ದೊಡ್ಡದಿಲ್ಲ ಎಲ್ಲ ಹೇಳ್ಕೊಳೋ ಮಾತು ಅಲ್ಲಿದು. ಯಾಕಂದ್ರೆ ಅಂದ್ರ ಸಂಘಟನೆದಾಗ ಯಾರು ಮುಂದಿರ್ತಾರ ಅವ್ರ ಹೆಸರು ತಾನೇ ಬರ್ತದೆ. ಅದು ಆ ಹೆಸರು ಕಟ್ ಮಾಡ್ತಾರ, ಅದ ಐತಿ ಅದು ಜನರು ಅಂತ ಕೇಳಿಲ್ಲ ಅಂದ್ರೆ ಸಂಘಟನೆ ಮಾಡಕ್ಕಾಗಲ್ಲ. ಸಂಘಟನೆ ಮಾಡಕ್ ಸಂಘಟನೆ ಮಾಡಕ್ ನಮ್ಮ ರಾಜ ಎಬ್ಸಿ ಮನಿ ಮಠ ಬಿಟ್ಟು ಹೆಣ್ಣು ಮಕ್ಕಳು ಬಿಟ್ಟು ಬಂದಾರ ಇಲ್ಲಿ. ಅವ್ರಿಗೆ ಸಂಘಟನೆ ಮಾಡಿದ್ರೆ ನಾವು ಅವ್ರ ಸಂಘಟನೆಯಿಂದ ಎಲ್ಲರೂ ಬೆನ್ನತ್ತೀವಿ. ಹಿಂಗಾದ್ರೆ ಅಂದ್ರೆ ಅಕ್ಕ ದಯವಿಟ್ಟು ಹೇಳ್ತೀನಿ, ಇಲ್ಲಿ ಮ್ಯಾಗ ಅಂದ್ರೆ ಅಂದ್ರೆ ಬರ್ರಿ, ನಿಮ್ಮ ವ್ಯಾಪಾರ ತೊಂದರೆ ಆಗ್ಲಾರ್ದಂಗ ನೋಡ್ಕೊಳಮ್ಮ. ಈಗ ತೊಂದರೆ ಮಾಡಿದ್ರೆ ಯಾರು ಜನ ಬರ್ಲಿಲ್ಲ ಅಂದ್ರೆ ಯಾರು ಕರವಲ್ಲ, ಸಂಘಟನೆ ಆಗಲ್ಲ. ಸಂಘಟನೆ ಅನ್ನೋದು ದೊಡ್ಡ ವೃತ್ತಿ ಆಗ್ತದೆ. ಈ ಸಂಘಟನೆ ಮುಖಾಂತರ ಎಲ್ಲರಿಗೆ ದಯವಿಟ್ಟು ಇರ್ಲಿ. ಡಿಸ್ಟ್ರಿಕ್ಟ್ ವ್ಯಾಪಾರದ ಬಗ್ಗೆ ಹೇಳ್ತಾರ, ಯಾರಿಗೆ ನಿಮಗೇನು ಫೋನ್ ಪೇ ಇಲ್ಲ, ಫೋನ್ ಪೇ ಫ್ರೀ ಆಗಿ ಮಾಡ್ಕೊಡಕಂದ್ರೆ ಅದನ್ನ ನಮ್ಮ ರವಿ ಸರ್ ಬಂದಾರ, ಎಲ್ಲ ಮಾಡಿಕೊಡ್ತಾರ. ಇಲ್ಲ ಅಂದ್ರೆ ಅವ್ರ ನಂಬರ್ ಬರ್ಸ್ಕೋರಿ, ಆ ನಂಬರ್ ಲಿಸ್ಟ್ ಕೊಟ್ಟು ನಂಬರ್ ಅಂದ್ರೆ ಅವ್ರ ನಂಬರ್ ಅಲ್ಲಿ ಲಿಸ್ಟ್ ತೆಗೆದುಕೊಟ್ಟು ಇಂಗ್ಲೀಷ್ ಐತಿ, ಅವ್ರು ಎಲ್ಲಿರ್ತಾರೆ ಅಲ್ಲೇ ಜಾಗದಾಗ ಬಂದ್ ಮಾಡ್ಕೊಡ್ತಾರೆ ಐದು ನಿಮಿಷ ಕೆಲಸ. ಹಿಂಗಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.